ಸ್ನೇಹಿತರೆ, ನಮ್ಮ Veera sandesha YouTube ಚಾನಲ್ನ ಎಲ್ಲ ನೋಡುಗರಾದ ನಮ್ಮ ಸ್ನೇಹಿತರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವುದೇ ಒಂದು ಕಂಟೆಂಟ್ ಎತ್ಕೊಂಡು ಅಥವಾ ಯಾವುದೋ ಒಂದು ವಿಚಾರ ಎತ್ಕೊಂಡು ನಾನು ನಾನು ನಿಮ್ಮ ಮುಂದೆ ಬಂದಿಲ್ಲ. ಸರ್ವೇ ಸಾಮಾನ್ಯವಾಗಿ ನಾನು ತುಂಬ ಸೋಷಿಯಲ್ ಮೀಡ್ಯಾಗಳನ್ನು ನೋಡ್ತಾ ಇರ್ತೀನಿ. ಆದರೆ ನಾವು ಏನಾದರೂ ನೋಡಿದ್ರೇ ನಾವು ಇನ್ನೊಂದು ಏನಾದರೂ ಯಾವ ಯಾವುದಾದ್ರೂ ಒಂದು ವಿಚಾರ ಥಿಂಕ್ ಮಾಡಬೇಕು, ಬಿಡಬೇಕು, ಇದ್ರ ವಿಚಾರವಾಗಿ ಮಾತಾಡಬೇಕು ಅಂತ ಅನಿಸೋದು. ಈ ಸಮಾಜದಲ್ಲಿ ಅಥವಾ ಈ ಜಗತ್ತಿನಲ್ಲಿ, ನಮ್ಮದೇ ದೇಶದಲ್ಲಿ ಸುಮಾರು ವಿಚಾರಗಳು, ಸುಮಾರು ಒಂದು ಪ್ರಕ್ರಿಯೆ ಪ್ರಕ್ರಿಯೆಗಳು ನಡೀತಾ ಇರ್ತವೆ. ಅದ್ರ ಬಗ್ಗೆ ಮಾತಾಡಬೇಕು ಅಂದ್ಕೊಂತೀನಿ. ಆದರೂ ಕೂಡ ಏನೋ ಒಂದು ಹಿನ್ನಡೆ, ಯಾವುದೋ ಒಂದು ನಮ್ದು ಯಾವುದೋ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ಯಾವ್ದಾದ್ರು ನೋಡ್ತಾ ಇಲ್ಲ, ಅಥವಾ ನಾವು ಏನೋ ಎಡಿಟ್ ಮಾಡೋಕ್ಕೆ ಒಂದು ಒಂದು ಯಾವುದೋ ಒಂದು ಸಹಾಯ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೋ, ಅಥವಾ ಈ ವಿಡಿಯೋ ಮಾಡಿದ್ರೆ ಯಾರೋ ಬೈಕೊಂತಾರೆ, ಈ ವಿಡಿಯೋ ಮಾಡ್ಕೊಂಡ್ರೆ ಮಾಡಿದ್ರೆ ಏನೋ ಒಂದು ತೊಂದರೆ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೆ ನಾವು ಯಾವುದೋ ಒಂದು ಕೆಲವೊಂದು ವಿಡಿಯೋಗಳು ಮಾಡದೇ ಇರ್ಬೋದು. ಆದರೆ ಏನಪ್ಪ ಅಂದರೆ, ನಮ್ಮಲ್ಲಿ ಯಾವುದೇ ಒಂದು ಯೂಟ್ಯೂಬು ಪ್ರೊಫೆಷ್ನಲಿ ನಾನು ಯೂಟ್ಯೂಬೇ ಮಾಡಬೇಕು ಅಥವಾ ಇಷ್ಟು ಇಂತಿಂಥ ವೆಪನ್ಸೇ ಬೇಕು, ಇಂತಿಂಥ ಐಟಮ್ಸೇ ಬೇಕು ಅಂತ ನಾನೇನು ಯೂಸ್ ಮಾಡಿಲ್ಲ. ಕೇವಲ ನನ್ನಲ್ಲಿ ಏನೋ ಒಂದು ಏನಪ್ಪ ಅಂದರೆ, ಕೇವಲ ಒಂದೇ ಒಂದು ಸೆಲ್ಫಿ ಸ್ಟಿಕ್ ಯೂಸ್ ಮಾಡ್ಕೊಂಡು, ಅಥವಾ ನಮ್ಮದು ಯಾವುದೋ ಒಂದು ನನಗೆ ಬೇಕಾದ ಯಾರೋ ಒಂದು ಸ್ನೇಹಿತರು ಸಿಕ್ಕಿದಾಗ ಅವ್ರ ಮುಖಾಂತರ ಒಂದು ವಿಡಿಯೋ ಮಾಡ್ಕೊತೀನಿ. ವಿಚಾರ ಏನಪ್ಪ ಅಂದರೆ, ಸರ್ವೇ ಸಾಮಾನ್ಯವಾಗಿ ನಾನು ಯೂಟ್ಯೂಬ್ ಮಾಡಬೇಕು ಅಂತ ಇದ್ದಿದ್ದು ಅಂದರೆ, ಯೂಟ್ಯೂಬ್ ಬರ್ದಿದ್ದು ಮೊದಲು, ಮೊಬೈಲು ಬರ್ದಿದ್ದಕ್ಕೂ ಮೊದಲು ಹತ್ತು ಹದಿನೈದು ಅಥವಾ ಇಪ್ಪತ್ತು ವರ್ಷನ ಅನ್ಬೋದು. ಆಗ ಆಗಿನಿಂದನೂ ನಾನು ಈ ನಮ್ಮ ದೇಶ ನೋಡ್ತಾ ಇದ್ದೀನಿ, ನಮ್ಮ ರಾಜ್ಯ ನೋಡ್ತಾ ಇದ್ದೀನಿ, ಜಗತ್ತಿನಲ್ಲಿ ಆಗ ಆಗ್ತಕ್ಕಂಥ ಆಗುಹೋಗುಗಳನ್ನ ಗಮನಿಸ್ತಾ ಇರ್ತೀನಿ. ಏನಪ್ಪ ಅಂದರೆ, ನನ್ನದು ನನ್ನಿಂದ ಯಾಕೆ ಈ ಜನಗಳು, ಯಾಕೆ ಜನಗಳು ಮಕ್ಕಳು ಹಿರಿಯರಿಗೆ ಗೌರವ ಕೊಡ್ತಾ ಇಲ್ಲ, ಯಾಕೆ ಈ ಜಗತ್ತು ಈ ಥರ ಇದೆ, ಯಾಕೆ ಜಗಳಗಳಾಗ್ತಾ ಇವೆ? ನಮಗೆ ನಾವು ಕರೆಕ್ಟಾಗಿದ್ದರೆ, ನಮ್ಮ ಜಮೀನು ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ, ನಮ್ಮ ಅಥವಾ ನಮ್ಮ ಮನೆ ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ, ನಾವು ಸರಿಯಾಗಿದ್ದರೆ ಜಗಳ ಹೇಗಾಗುತ್ತೆ? ಒಂದು ದೇಶದಿಂದ ಇನ್ನೊಂದು ದೇಶಕ್ಕಾಗ್ಬೋದು, ಅಥವಾ ಇನ್ನೊಂದು ಮನೆಯಿಂದ ಇನ್ನೊಂದು ಮನೆಗಾಗ್ಬೋದು, ಇನ್ನೊಬ್ಬರಿಂದ ಇನ್ನೊಬ್ರಿಗಾಗ್ಬೋದು, ಯಾವುದೇ ಸಹ ಒಂದು ಪರ್ಸ್ನಲ್ ಆಗ್ಬೋದು. ಜಗಳ ಯಾಕಾಗುತ್ತೆ? ಅದನ್ನು ಥಿಂಕ್ ಮಾಡಬೇಕು. ನಾನು ಇದ್ರ ಬಗ್ಗೆ ತುಂಬ ಥಿಂಕ್ ಮಾಡಿನೇ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು, ತುಂಬ ವಿಚಾರಗಳಿದ್ದಾವೆ, ಜನಗಳಿಗೆ ಮುಟ್ಟಿಸ್ಬೇಕು. ಎಷ್ಟೋ ಜನ ಒಂದು ನಾವು ವಿದ್ಯಾಭ್ಯಾಸದಲ್ಲಿ ಗುರು ಹಿರಿಯರು, ಶಿಕ್ಷಕರು ಏನು ವಿದ್ಯಾಭ್ಯಾಸದಲ್ಲಿ ಏನು ಕೊಟ್ಟಿರ್ತಾರೆ ಮೆಸೇಜು ಹುಡುಗರಿಗೆ, ಅದನ್ನು ಕೆಲವರು ತಗೊಂತಾರೆ, ಕೆಲವರು ತಗೊಳಲ್ಲ. ಆದರೆ ಕೆಲವರು ಈ ಥರ ಸೋಷಿಯಲ್ ಮೀಡ್ಯಾಗಳಲ್ಲಿ ಏನಾದರೂ ಒಂದು ಕೇಳಿದರೆ ಒಂದು ಮನ ಪರಿವರ್ತನೆ ಆಗ್ಬೋದು ಅಂತ ಶ್ರೀಕೃಷ್ಣ ಹೇಳಿದ್ದಾನೆ. ನಿನ್ನ ಕೈಲಿ ಏನೂ ಆಗಲ್ಲ ಅಂತ ಕೂರಬೇಡ, ನಿನ್ನ ಕೈಲಿ ಏನಾಗುತ್ತೆ ಅದು ಮಾಡು, ಫಲ ಫಲ ನನಗೆ ಬಿಡು, ಮುಂದಿನದ್ದು ನಾನು ನೋಡ್ಕೋತೀನಿ ಅಂತ. ಯಾವುದೇ ಒಂದು ಅನ್ಯಾಯ ನಡೀತಾ ಇದ್ದರೆ, ಯಾವುದೇ ಒಂದು ಕೆಟ್ಟ ಕೆಲಸಗಳು ನಡೀತಾ ಇದ್ದರೆ ನಾವು ಏನಪ್ಪ ಮಾಡಬೇಕಂದ್ರೆ ಅದನ್ನು ತಡೆಯೋ ಒಂದು ಪ್ರಯತ್ನ ಮಾಡಬೇಕು. ಅಥವಾ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂತ ಒಂದು ವೇಳೆ ಅದು ಅದು ತಡೆಯೋ ಶಕ್ತಿ ಇಲ್ಲ ಅಂದರೆ ಆ ತಡೆಯೋ ಪ್ರಯತ್ನ ಆದರೂ ಮಾಡಬೇಕು. ಅದು ಒಂದು ನಿಟ್ಟಿನಲ್ಲಿ ಒಂದು ಅದು ನಾವು ಆ ಒಂದು ಅನ್ಯಾಯಗಳಾಗಿರ್ಬೋದು, ಆ ಒಂದು ಮೋಸಗಳು, ಆ ಕೆಟ್ಟ ಕೆಲಸಗಳು ಏನೇ ಆಗಿರ್ಬೋದು, ಅದು ನೋಡ್ಕೊಂಡು ಸುಮ್ಮನೆ ಇದ್ದರೆ ನಾವು ಕೂಡ ಆ ಸ್ ಆ ಒಂದು ದುಷ್ಕೃತ್ಯಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಕೈಲಿ ಏನಾಗುತ್ತೋ ಬಿಡುತ್ತೋ ಒಂದು, ಆದರೆ ಒಂದು ಇಂಥ ಒಂದು ಸಂದೇಶ ಒಂದು ಸುಮಾರು ಜನ, ಲಕ್ಷಾಂತರ ಜನ ನೋಡಲಿ. ಈ ಒಂದು ವಿಚಾರ ಕೇವಲ ಲೋಕಲ್ಲಾಗಿ ವಿಚಾರ ಅಲ್ಲ, ದೇಶ ವಿದೇಶಗಳಿಗೂ ಹೋದರೆ ತುಂಬ ಒಳ್ಳೆಯದು ಅನಿಸುತ್ತೆ. ನಮ್ಮ ಕನ್ನಡ ಭಾಷೆ ಎಲ್ಲರೂ ಯೂಸ್ ಮಾಡಲಿ, ಅರ್ಥ ಆಗಿ, ಅಥವಾ ಯಾರೋ ಈ ಒಂದು ವಿಡಿಯೋನ ಯಾವುದೋ ಭಾಷೆ ಕನ್ವರ್ಟ್ ಮಾಡಿ ಯಾರೋ ಇದು ಹೇಳಿದ್ರು ಉತ್ತಮ ಅಂತ ಅನಿಸುತ್ತೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ, ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಆಯಿತು. ಆದರೆ ಐದು ವರ್ಷಗಳ ಆದರೂ ಕೂಡ ನನಗೆ ಯಾವುದೇ ಒಂದು ಅಷ್ಟೊಂದು ಹೆಚ್ಚಾಗಿ ಸಬ್ಸ್ಕ್ರೈಬರ್ಸು ವ್ಯೂವರ್ಸು ಇಲ್ಲ. ಯಾಕಪ್ಪ ಅಂದರೆ ಕೇವಲ ನಾನು ಸಬ್ಸ್ಕ್ರೈಬರು ವ್ಯೂವರ್ಸ್ ಇಲ್ಲ ಅನ್ನೋದು ಒಂದು ಬೇಜಾರು ಮಾಡ್ತಾಯಿಲ್ಲ. ಆದರೆ ನನ್ನ ಒಂದು ಸಂದೇಶಗಳು, ನಾನು ಹೇಳ್ತಾ ಇರ್ತಕ್ಕ ಹೇಳ್ತಕ್ಕಂಥ ವಿಚಾರಗಳು ತುಂಬ ಜನಗಳಿಗೆ ತಲುಪು ತಲುಪ್ತಾ ಇಲ್ವಲ್ಲ ಅನ್ನೋದು ನನಗೆ ಒಂದು ಬೇಸರ ಆಗಿದೆ. ಸುಮಾರು ಜನ ಚಿಂತಕರಿದ್ದಾರೆ, ಸುಮಾರು ಜನ ಏನೋ ಒಂದು ವಾದ ವಿವಾದಗಳು, ಡಿಬೇಟ್ಗಳಾಗಿರ್ಬೋದು, ಏನೋ ಒಂದು ವಿಚಾರಗಳು ಮಂಡನೆ ಮಾಡೋರು ಇದ್ದಾರೆ. ಆದರೆ ಎಷ್ಟು ವಿಚಾರವಂತರುಗಳು ಹೇಳು ಹೇಳಿರೋ ವಿಚಾರಗಳು ಎಷ್ಟು ಜನಕ್ಕೆ ತಲುಪಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ನಾನು ಹೇಳ್ತಕ್ಕಂಥ ವಿಚಾರ ಒಂದು ಸಾವಿರ ಜನಕ್ಕೆ ಮುಟ್ಟಿದ್ರೆ, ಕೇವಲ ಹತ್ತು ಜನ ಆದರೂ ಬದಲಾವಣೆ ಆದರೆ, ಒಂದು ಉತ್ತಮವಾದ ರೀತಿಯಲ್ಲಿ ಬಂದರೆ, ಒಳ್ಳೆಯ ಒಂದು ಸದ್ಗುಣಗಳನ್ನ ಅರ್ಥಕೊಂಡ್ರೆ ಅದೇ ನನ್ನ ಪುಣ್ಯ. ನಾನು ಯೂಟ್ಯೂಬ್ ಮಾಡಿರೋದಕ್ಕೂ ಒಂದು ಉತ್ತಮವಾದ ಅಂತ ಒಂದು ಒಂದು ಪ್ರತಿಕ್ರಿಯೆ ದೊರಕಿದೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ ನಾವು ದೇಶಕ್ಕೆ ಏನು ಕೊಟ್ಟರೆ ಅನ್ನೋದು ಯೋಚನೆ ಮಾಡಬೇಕು, ದೇಶ ನಮಗೇನು ಕೊಟ್ಟಿದೆ ಅನ್ನೋದು ಯೋಚನೆ ಮಾಡೋದು ಬಿಟ್ಟು ನಾವು ದೇಶಕ್ಕೆ ಏನು ಕೊಟ್ಟಿದ್ದೀವಿ ಅಂತ ಯೋಚನೆ ಮಾಡಬೇಕು. ಆದರೆ ಹಾಗೆ ಆ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ದೇಶ ನಮಗೆ ಸಿಕ್ಕಾಪಟ್ಟೆ ಏನೋ ಬೇಕಾದರೆ ಕೊಟ್ಟಿದೆ, ಸಿಕ್ಕಾಪಟ್ಟೆ ಕೊಟ್ಟಿದೆ, ಏನು ಬೇಕಾದರೂ ಕೊಟ್ಟಿದೆ, ತಿಳ್ಕೊಬೇಕು ಅಷ್ಟೇ. ಏನಿಲ್ಲ ಏನಿಲ್ಲ ಅಂತ ಉಪೇಂದ್ರ ಹಾಡಿರೋ ಹಾಡಲ್ಲಿ ಒಂದು ಒಂದು ಎರಡು ಮೂರು ಅಕ್ಷರದ ಒಂದು ಜ್ಞಾಪಕ ಮಾಡ್ಕೊಳ್ಳಿ. ಏನಿಲ್ಲ ನಮ್ಮ ಜಗತ್ತಿನಲ್ಲಿ, ಏನಿಲ್ಲ ಈ ನಮ್ಮ ಭಾರತ ದೇಶದಲ್ಲಿ ಏನಿಲ್ಲ, ಪ್ರತಿಯೊಂದು ಇದೆ. ಆದರೆ ಎಷ್ಟೋ ಜನ ಏನೂ ಇಲ್ಲ, ನಮ್ಮ ದೇಶ ನಮಗೇನು ಕೊಟ್ಟಿಲ್ಲ ಅಂತ ಯೋಚನೆ ಮಾಡ್ತಾರೆ. ನಮಗೆ ದೇಶ ಏನು ಕೊಟ್ಟಿಲ್ಲ ಅಂತ ಯೋಚನೆ ಮಾಡೋರು ದೇಶದ ವಿರೋಧಿಗಳಾಗ್ತಾರೆ. ನಮ್ಮ ನಾವು ದೇಶಕ್ಕೆ ಏನು ಕೊಡಬೇಕು ಅಥವಾ ನಾವು ದೇಶಕ್ಕೆ ಏನು ಕೊಡ್ತಾ ಇದ್ದೀರಿ ಅಂತ ಯೋಚನೆ ಮಾಡೋರು ದೇಶಭಕ್ತರಾಗ್ತಾರೆ.
ಇದು ಕೇವಲ ಒಂದು ವಿಚಾರ ಅಲ್ಲ, ನೂರಾರು ವಿಚಾರಗಳು. ನನಗೆ ಒಂದು ಒಂದು ಇಪ್ಪತ್ತು ವರ್ಷದಿಂದ ನಾನು ಎಸ್ ಎಲ್ ಸಿ ಏನು ಓದ್ತಾ ಇದ್ದೆ, ಆಗಲಿಂದಲೂ ನಾನು ತುಂಬ ಯೋಚನೆ ಮಾಡ್ತಾಯಿದ್ದೆ, ಸುಮಾರು ವಿಚಾರಗಳನ್ನ ನಮ್ಮ ಜನಗಳಿಗೆ ತಲುಪಿಸ್ಬೇಕು ಅಂತ. ಒಂದು ನಮ್ಮ ಒಬ್ಬ ಸ್ನೇಹಿತನ ಕೇಳಿದ ಮೇಲೆ ಫೇಸ್ಬುಕ್ಕು ಅನ್ನೋದು ಒಂದು ಸೋಷಿಯಲ್ ಮೀಡಿಯಾ ಬಂತು, ಹಾಗೆ ಯೂಟ್ಯೂಬು ಅನ್ನೋದು ಬಂತು. ನಾನು ಒಬ್ಬ ಸ್ನೇಹಿತನ ಕೇಳಿದ್ರೆ ಅವನು ಹೇಳ್ದ, ಯಾವುದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನನ್ನ ವಿಚಾರಗಳನ್ನ ಮಂಡಿಸ್ಬೇಕು ಅಂತಿದ್ದೀನಿ, ಯಾವುದು ಉತ್ತಮ ಅಂದರೆ ಫೇಸ್ಬುಕ್ಕು ಅಂದರೆ ನೀನು ಫ್ರೆಂಡ್ಶಿಪ್ ಎಷ್ಟು ಮಾಡ್ಕೋತಿ ಅಷ್ಟು ಹೋಗುತ್ತೆ, ಯೂಟ್ಯೂಬು ವರ್ಲ್ಡ್ ವೈಡ್ ಹೋಗುತ್ತೆ ಅಂತ ಹೇಳಿದ ನಂತರವೇ ನಾನು ಯೂಟ್ಯೂಬು ಒಂದು ಓಪನ್ ಮಾಡಿದ್ದು. ಆದರೆ ಏನಪ್ಪ ಅಂದರೆ ನನ್ನ ಸಂದೇಶಗಳು ಈಗ ಏನು ಏನು ಬಿಟ್ಟಿದೆ, ಒಂದು ಕೆಲವೊಂದು ವಿಡಿಯೋಗಳು ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಲೇಟಾಗಿ ಬಿಟ್ಟಿರ್ಬೋದು. ಯಾಕಪ್ಪ ಅಂದರೆ ನನ್ನ ವಿಡಿಯೋ ಓಡ್ತಾ ಇಲ್ಲ, ಯಾರು ನೋಡ್ತಾರೋ ಬಿಡ್ತಾರೋ ಅನ್ನೋ ಒಂದು ಹಿಂದೇಟಾಗಿರ್ಬೋದು. ಇನ್ನೂ ತುಂಬ ವಿಚಾರಗಳಿದ್ದಾವೆ. ಅವ್ರು ಹೇಳಿದ್ರು ಅವ್ರು ಹೇಳಿದ್ರು ಏನಾಗಲಿಲ್ಲ, ಇವ್ರು ಹೇಳಿದ್ರು ಏನಾಗಲಿಲ್ಲ, ಅವರು ಏನೇನೋ ಓದಿದ್ದಾರೆ, ಎಂಥ ಎಂಥ ಜ್ಞಾನಿಗಳು ಹೇಳಿದ್ದಾರೆ, ಅವ್ರು ಹೇಳಿದ್ದೇ ಬದಲಾಗಿಲ್ಲ, ನೀನು ಹೇಳಿದ್ದು ಯಾಕಪ್ಪ ಏನು ತಾನೇ ಆಗಿಬಿಡುತ್ತೆ ಅಂತ ಕೆಲವರು ಕಾಲೆಳೆದಿದ್ದು ಉಂಟು. ಆದರೆ ನಾನು ಅಂಥ ಜ್ಞಾನಿನೂ ಅಲ್ಲ, ಅಂಥ ಮಹಾನು ಓದ್ದವನೂ ಅಲ್ಲ. ನನಗೆ ತಿಳಿದಷ್ಟು ನಾನು ಹೇಳಬೇಕು. ತುಂಬ ವಿಚಾರ ಇದೆ. ಆದರೆ ಈ ವಿಚಾರದಲ್ಲಿ ಇದು ಮಾಡುವಾಗ ನಾವು ಒಬ್ಬ ಸಣ್ಣ ರೈತನ ಮಗ, ನಮ್ಮ ತಂದೆ ನಂಜುಂಡಪ್ಪ ಅಂತ, ಅವರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಒಂದು ಕೊರಗಿತ್ತು. ನಾನು ಏನಪ್ಪ ಮಾಡಿದೆ ಅಂದರೆ, ನಾನು ತುಂಬ ಕಷ್ಟಪಟ್ಟು ದುಡಿತೀನಿ. ಇನ್ನೊಂದು ಕೆಲವರು ನೋಡ್ತಾ ಇದ್ದಾರೆ, ಅವರು ಏನು ಅಷ್ಟೊಂದು ಕಷ್ಟಪಡೋದಿಲ್ಲ, ಆದರೂ ಆದರೂ ಸಹ ಅವರು ತುಂಬ ಚೆನ್ನಾಗಿದ್ದಾರೆ, ಅವರು ತುಂಬ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಆದರೆ ನಾನು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ನಾವು ಅಷ್ಟಕ್ಕೂ ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ನಮ್ಮ ತಂದೆಗೆ ಒಂದು ಸ್ವಲ್ಪ ಕೊರಗಿತ್ತು. ಆದರೆ ಒಂದು ವಿಚಾರದಲ್ಲಿ ನಾನು ಯೂಟ್ಯೂಬು ಮಾಡಿದಾಗ ನೋಡಿ ಸ್ನೇಹಿತರೆ, ನಾನು ಯಾವುದೋ ಒಂದು ಸಂಪಾದನೆ ಆಗುತ್ತೆ ಅಂತ ಯೂಟ್ಯೂಬ್ ಮಾಡಲಿಲ್ಲ. ನಾನು ಏನೋ ಒಂದು ಕೆಲವೊಂದು ವಿಚಾರಗಳನ್ನ ಮಂಡಿಸಬೇಕು, ಕೆಲವೊಂದು ಒಂದು ಏನು ಜನಗಳಿಗೆ ಒಂದು ಸಂದೇಶಗಳು ನನಗೆ ಗೊತ್ತಿರ್ತಕ್ಕಂಥ ಒಂದು ಕೇವಲ ಕೇವಲ ಒಂದು ಸ್ವಲ್ಪ ವಿಚಾರಗಳನ್ನ ಜನಗಳಿಗೆ ಮುಟ್ಟಿಸ್ಲೇ ಮುಟ್ಟಿಸ್ಬೇಕು ಅಂತ ಒಂದು ಕಾರಣಕ್ಕೆ ನಾನು ಯೂಟ್ಯೂಬ್ ಓಪನ್ ಮಾಡಿದ್ದೀನಿ. ಆದರೆ ನಮ್ಮ ತಂದೆ ಏನಪ್ಪ ಹೇಳಿದ್ರು ಅಂದರೆ, ಇಲ್ಲೇ ನೀನು ದೇಶದ ದೇಶನ ಉದ್ಧಾರ ಮಾಡೋದು ಇರಲಿ, ನಮ್ಮದೇ ಆದ ಒಂದು ನಮ್ಮದೊಂದು ಸ ಕೆಲವೊಂದು ಸಮಸ್ಯೆಗಳಿದೆ, ಅದನ್ನ ಕಡೆ ಗಮನ ಹರಿಸು ಅಂತ ನಮ್ಮ ತಂದೆ ಹೇಳಿದ್ರು. ಆದರೆ ಇರಲಿ, ಅವರು ಕೂಡ ಅವರ ಒಂದು ಏನು ಆಸೆ ಆಕಾಂಕ್ಷೆಗಳಿತ್ತು ಅವ್ರು ನೆರವೇರಲಿಲ್ಲ. ಅವರ ಆಶೀರ್ವಾದ ಪಡ್ಕೊತ ನಾನು ಅವರಲ್ಲಿ ಒಂದು ಅವರಲ್ಲಿ ನಮಸ್ಕರಿಸುತ್ತಾ ಈ ಒಂದು ಮಾತು ಹೇಳ್ತೀನಿ, ಈ ವಿಡಿಯೋನ ಮುಂದುವರಿಸ್ತೀನಿ. ಏನಪ್ಪ ಅಂದರೆ, ಅವ್ರು ಹೇಳಿದರು, ನಮ್ಮದೇ ಆದ ಒಂದು ಸಮಸ್ಯೆಗಳಿದ್ದಾವೆ, ಅದನ್ನ ಕಡೆ ನೋಡಂತ. ನನಗೂ ಗಮನ ಬಂತು, ಹೌದಲ್ಲ, ನಾನು ದೇಶಕ್ಕೋಸ್ಕರ ಸಂದೇಶ ನೀಡ್ತೀನಿ, ಜನಗಳಿಗೋಸ್ಕರ, ಮುಂದಿನ ಪೀಳಿಗೆಗಳಿಗೋಸ್ಕರ ಉತ್ತಮವಾದ ಸಂದೇಶ ಕೊಡಬೇಕು, ಏನೋ ಒಂದು ಒಂದು ಉತ್ತಮವಾದ ವಿಚಾರಗಳನ್ನ ಮಂಡಿಸಬೇಕು ಅಂತ ಇದ್ದೀನಲ್ಲ, ಅದು ನಮ್ಮದೇ ಆದ ಒಂದು ಸಮಸ್ಯೆ ಇದೆಯಲ್ಲ ಅಂತ ನನಗೆ ಅನ್ನಿಸ್ತು. ಆದರೆ ನನಗೆ ಈ ಈ ಒಂದು ವಿಚಾರದಲ್ಲಿ ನನಗೊಂದು ಸಣ್ಣ ಕತೆ ಜ್ಞಾಪಕ ಬರುತ್ತೆ. ಒಬ್ಬನಿಗೆ ಒಂದು ಆ ಊರಲ್ಲಿ ಒಬ್ಬ ಗಣ್ಯ ವ್ಯಕ್ತಿಗೆ ಏನೋ ಒಂದು ಒಂದು ಕಾಯಿಲೆ ಬಂದಿರುತ್ತೆ. ಆ ಕಾಯಿಲೆ ಬಂದಿರುವಾಗ ಒಬ್ಬ ಸಣ್ಣ ರೈತನ ಮಗ ಒಂದು ಗುಳಿಗೆನ ಯಾವುದೋ ಒಂದು ಕಾಯಿಲೆಗೆ, ನೋಡಿ ಸ್ವಾಮಿ ನಿಮಗೆ ಬಂದಿರೋ ಕಾಯಿಲೆಗೆ ಈ ಒಂದು ಗುಳಿಗೆ ನುಂಗಿದ್ರೆ ಮೇಲಾಗುತ್ತೆ ಅಂತ ಹೇಳ್ತಾರೆ. ಅವರು ಸುಮಾರು ಜಾಗಗಳಲ್ಲಿ ತೋರಿಸಿರ್ತಾರೆ, ಮೇಲಾಗೋದಿಲ್ಲ. ಆ ಒಂದು ಕಾಯಿಲೆ ಸುಮಾರು ಜನಗಳಿಗೂ ಇರುತ್ತೆ ಸಹ. ಆದರೆ ಆ ಕಾಯಿಲೆ ಒಂದು ಗುಳಿಗೆನ ಅವರು ನಿರಾಕರಿಸ್ತಾರೆ. ಅವರ ಸೇವಕರನ್ನ ಕರೆಸಿ, ಏಯ್ ಸೇವಕ ಎಲ್ಲ ಬಿಸಾಕ್ಬಿಟ್ಟು ಹೋಗೋ ಅಂತಾರೆ. ಯಾಕಪ್ಪ ಅಂದರೆ ಇವನು ಒಬ್ಬ ಸಣ್ಣ ರೈತನ ಮಗ. ಅವನು ಕೇಳಿದಾಗ, ನೀನೊಬ್ಬ ಪಂಡಿತನಾ ಅಂತ. ಇಲ್ಲ ಸ್ವಾಮಿ. ನೀನೊಬ್ಬ ಶ್ರೀಮಂತನ ಮಗ? ಇಲ್ಲ. ಯಾವುದಕ್ಕೂ ಇಲ್ಲ ಅಂದಮೇಲೆ ನೀನು ಯಾರು? ನಾನೊಬ್ಬ ಸಣ್ಣ ರೈತನ ಮಗ. ಓ, ನೀನು ರೈತನ ಮಗ ಅಂದರೆ ಕೇವಲವಾಗಿ ಕಂಡ್ರು. ಅದಕ್ಕಾಗಿ ಅವನು ಏನೋ ಒಂದು ಬಿಸಾಕ್ಬಿಟ್ಟು ಹೋಗಪ್ಪ ಈ ಗುಳಿಗೆನ, ಇವನು ಯಾವನ ಕಂಡಿಡ್ದವನೇ, ಎಂತೆಂಥವ್ರೋ ಮೇಲ್ ಮಾಡ್ದಿದ್ದು, ಇವು ಈ ಒಂದು ಸಣ್ಣ ರೈತನ ಮಗ ಕಂಡಿಡ್ದಿದ್ದು ಯಾವ್ದು ಮೇಲ್ ಮಾಡ್ತದೆ ಅಂದಾಗ, ಆ ಒಬ್ಬ ಸೇವಕ ಎತ್ಕೊಂಡೋಗಿ ಎಲ್ಲ ಬಿಸಾಕ್ಬಿಟ್ಟು ಬಂದಾಗ ಇನ್ನೊಬ್ಬ ವ್ಯಕ್ತಿ ಈ ಜಾಗಕ್ಕೆ ಬರ್ತಾನೆ. ಯಾರಪ್ಪ ಅವನು ಅಂದರೆ, ಈ ಒಂದು ದೊಡ್ಡ ವ್ಯಕ್ತಿ, ಈ ಊರಿನ ಗಣ್ಯ ವ್ಯಕ್ತಿ ಇಂದ ಅವನ ಗುರುಗಳಾಗಿರ್ತಾನೆ. ಅವನಿಗೂ ಆ ಕಾಯಿಲೆ ಬಂದಿರುತ್ತೆ. ಅವ್ರ ಮನೆಯವರು ಕೂಡ ಈ ಕಾಯಿಲೆಗೆ ಒಂದು ತುಂಬ ನರಳ್ತಾ ಇರ್ತಾರೆ. ಈ ಕಾಯಿಲೆ ಬಂದು ಅವನಿಗೆ ಎಲ್ಲೋ ಬಿಸಾಕಿದಾಗ ಅವನಿಗೆಲ್ಲೋ ಕಾಲಿಗೆ ತಗುಲಿ, ಆ ಒಂದು ಪಾದರಕ್ಷೆ ಹಾಕ್ಕೊಂಡಿರಲ್ಲ ಅಂತ ಕಾಣಿಸುತ್ತೆ, ಅವನ ಕಾಲಿಗೆ ತಗುಲಿ ಆ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಮೈಂಡ್ ಕೂಲಾದಂಗಾಗಿ ಅವನು ದಿನ ಒಂದೊಂದೇ ಒಂದೊಂದೇ ಬಿದ್ದಿರುತ್ತೆ. ಆಯ್ಕೊಂಬಂದು ಇಲ್ಲಿ ತಲುಪುತ್ತಾನೆ. ನೋಡಿ, ಏನೋ ಏನು ಸಮಯ ಬಂದಿದ್ದು ಅಂದರೆ, ಈ ಒಂದು ಗುಳಿಗೆ ಬೇಕಾಗಿತ್ತು ನಮಗೆ ಅಂತ. ಯಾಕೆ ಅಂದಾಗ, ಈ ನೋಡಿ ನಾವು ಈ ಒಂದು ಕಾಯಿಲೆ ಬಂದು ನಮ್ಮ ಮನೆತನದಲ್ಲಿ ನಮ್ಮ ಕುಟುಂಬ ಪೂರ್ತಿ ಈ ಕಾಯಿಲೆ ಬಂದು ನಾವು ಎಲ್ಲ ನರಳ್ತಾ ಇದ್ದೀರಿ. ಆದರೆ ಈ ಈ ಒಂದು ಗುಳಿಗೆಯಿಂದ ನನ್ನ ಕಾಯಿಲೆ ಶಮನ ಆಯಿತು, ಶಮನ ಆಗುತ್ತೆ ಅಂತ ನನಗೆ ಒಂದು ನಂಬಿಕೆ ಬಂತು. ಆದ್ದರಿಂದ ಈ ಗುಳಿಗೆ ನನಗೆ ಬೇಕು, ಎಲ್ಲಿ ಸಿಗುತ್ತೆ ಅಂತ, ಎಲ್ಲೋ ಬಿದ್ದಿತ್ತು, ಅದಕ್ಕೆ ಎಲ್ಲಿ ಸಿಗುತ್ತೆ ಅಂತ ಬಂದೆ ಅಂತ ಹೇಳ್ತಾರೆ. ಆವಾಗ ಏನಪ್ಪ ಆಗುತ್ತೆ, ಈ ದೊಡ್ಡ ಗ ಊರಿನ ಗಣ್ಯ ವ್ಯಕ್ತಿ ಏನು ಹೇಳ್ತಾನೆ, ಆಗ ಅವನು ಸಣ್ಣ ಒಬ್ಬ ರೈತನ ಮಗ ಏನು ಮಾ ಗುಳಿಗೆ ಮಾಡಿರ್ತಾನೆ. ಆಗ ಅವನಿಗೆ ಜ್ಞಾಪಕ ಬರುತ್ತೆ, ಏನಪ್ಪ ಆಯ್ತಂದರೆ ಇವನು ಮಾಡಿರೋದು ತುಂಬ ಒಳ್ಳೆಯ ಕೆಲಸನೇ, ಆದರೆ ನಾವು ಅದನ್ನು ಅಪೇಕ್ಷೆ ಮಾಡಲಿಲ್ಲ, ಉಪೇಕ್ಷೆ ಮಾಡಿದ್ರಿ ಅಂತ. ಹಾಗೆ ನನ್ನ ಒಂದು ಏನು ಸಂದೇಶಗಳಿದ್ದಾವೆ, ನನ್ನ ಒಂದು ವಿಚಾರಗಳಿದ್ದಾವೆ, ಅದೇ ನಮ್ಮ ಸ್ನೇಹಿತರಾದ ನೀವುಗಳು, ಅಂದರೆ ನಮ್ಮ ಸ್ನೇಹಿತರುಗಳು, ನಮ್ಮ ಆತ್ಮೀಯರು ನಿಮ್ಮ ಮುಖಾಂತರ ಈಗ ಸುತ್ತಾಕೊಂಡು ಬಂದು ತುಂಬ ಜನಗಳು ನೋಡಿ ಸ್ವಲ್ಪ ಫಾರ್ವರ್ಡ್ ಆಗಿ ಸ್ವಲ್ಪ ಹೆಸರು ಮಾಡಿದ್ಮೇಲೆ ಆಗ ಒಂದು ನಮ್ಮ ವಿಚಾರಗಳು ನಮ್ಮ ಊರಿನಲ್ಲಿ ಅಂದರೆ ನಮ್ಮದೇ ಆದ ಒಂದು ಸಮಸ್ಯೆಗಳನ್ನು ಬಗೆಹರಿಯೋದಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ ಅಂತ ನನ್ನ ಉದ್ದೇಶ. ಅದರ ಈ ಒಂದು ಉದ್ದೇಶಗಳು ಎಷ್ಟು ಜನಕ್ಕಿದೆ ಅಂತ ನನಗೆ ಗೊತ್ತಾಗಿದೆ. ಆದರೆ ಈ ಒಂದು ಹಣ ಹಣವಂತರಾಗಿರ್ಬೋದು, ಒಂದು ಏನೋ ಒಂದು ತಿಳಿದವರು ಅಂತ ಬೋಲ್ಡ್ ಹಾಕ್ಕೊಂಡಿರ್ಬೋದು, ಅವರೆಲ್ಲ ಅವ್ರಿಗೆ ಅದನ್ನು ಸರಿ ಮಾಡಿದ್ದು ಅಷ್ಟ್ರಾಗೆ ಇದೆ. ಆದರೆ ನನ್ನ ಮನಸ್ಸಿಗೆ ಏನಪ್ಪ ಬಂದಿದೆ ಅಂದರೆ, ದೇಶದ ವಿಚಾರಗಳನ್ನು ಹೇಳೋದ್ರ ಜೊತೇಲಿ ನಮ್ಮ ಪುರಾಣಗಳ ಶ್ರೇಷ್ಠತೆಯನ್ನು ಹೇಳೋದ್ರ ಜೊತೇಲಿ ನಮ್ಮದೇ ಆದ ಒಂದು ನಮ್ಮದೇ ಆದ ಸಮಸ್ಯೆಗಳನ್ನ ನಾನೇ ಬಗೆಹರಿಸ್ಬೇಕು ಅಂತ ನನ್ನ ಮನಸ್ಸಿನಲ್ಲಿದೆ. ಯಾವುದೇ ಸ್ವಾರ್ಥ ಇಲ್ಲ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಒಂದಾಗಿರಬೇಕು ಅನ್ನೋದೇ ನನ್ನ ಮನಸ್ಸಿನಲ್ಲಿ ಬಂದಿರೋ ಆಲೋಚನೆ. ಅದಕ್ಕಾಗಿ ದಯವಿಟ್ಟು ದಯವಿಟ್ಟು ಹೇಳ್ತೀನಿ, ನಮ್ಮ ಸ್ನೇಹಿತರಲ್ಲಿ ಒಂದು ವಿಚಾರ, ನನ್ನ ಒಂದು ಯಾಕಪ್ಪ ಇನ್ನೂ ಒಂದು ಉತ್ತಮ ಉತ್ತಮವಾದ ವಿಚಾರಗಳು ಏನೋ ತಾವು ಅರಿತ್ಕೊಳ್ಳೋ ಏನು ತಮಗೆ ಅರಿವು ಇಲ್ಲ, ತಮಗೆ ಈ ಈ ವಿಚಾರಗಳ ಬಗ್ಗೆ ಏನೂ ಗೊತ್ತೂ ಇಲ್ಲ ಎಷ್ಟೋ ಜನಕ್ಕೆ. ಅಂಥ ವಿಚಾರಗಳು ನನ್ನಲ್ಲಿದ್ದರೂ ಕೂಡ ಯಾಕಪ್ಪ ಬಿಡಲಿಲ್ಲ ಅಂದರೆ ಇನ್ನೂ ಹೆಚ್ಚಿನ ಜನಗಳಿಗೆ ತಲುಪಲಿಲ್ವಲ್ಲ, ಇದು ಲಕ್ಷ ಲಕ್ಷ ಜನಗಳಿಗೆ ತಲುಪಲಿ ಅಂತ ಒಂದು ಕೆಲವೊಂದು ವಿಚಾರಗಳನ್ನ ಬಚ್ಚಿಟ್ಟಿದ್ದೀನಿ. ಅದು ನಿಧಾನವಾಗಿ ತಮ್ಮ ಮುಂದೆ ಏನು ಬಿಡಲಿದ್ದೇನೆ. ಇರಲಿ. ಆದಷ್ಟು ನಮ್ಮ ಸ್ನೇಹಿತರೇನಿದ್ದಾರೆ ನೋಡಿದ್ರು, ಈ ನಮ್ಮ Veera sandesha, Veera sandesha ಏನಪ್ಪ ಅಂದರೆ ಉತ್ತಮವಾದ ಸಂದೇಶಗಳನ್ನ ಕೊಡೋದು, ಅಂದರೆ ವೀರರ ವೀರತ್ವದ ಒಂದು ಸಂದೇಶಗಳನ್ನ ಕೊಡೋದಕ್ಕೆ Veera sandesha ಅಂತ ಹೆಸರಿಟ್ಟಿದ್ದೀನಿ. ಈ ನಮ್ಮ Veera sandesha YouTube ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ದಯವಿಟ್ಟು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ. ತಮ್ಮ ಕಮೆಂಟ್ಸ್ಗಳನ್ನ ಏನು ಅನಿಸಿದೆ, ನನಗೆ ಗೊತ್ತಿರೋನೋ ಗೊತ್ತಿಲ್ಲದೆ ಇರೋನೋ, ಜ್ಞಾನಿನೋ ಅಜ್ಞಾನಿನೋ ನನಗೆ ಗೊತ್ತಿಲ್ಲ, ನಿಮ್ಮ ಮನಸ್ಸಿಗೆ ಏನು ಅನಿಸಿದೆ ಇದನ್ನು ಕಮೆಂಟ್ಸ್ ಮಾಡಿ. ದಯವಿಟ್ಟು ಈ ತಾವುಗಳು ನೋಡಿದರೆ ಕೆಲವು ಎಷ್ಟೋ ಒಂದು ಜನರಿಗೆ ನಮ್ಮ ಒಂದು ಅನಿಸಿಕೆಗಳನ್ನ ಶೇರ್ ಮಾಡ್ದಂಗೆ ಆಗುತ್ತೆ. ತುಂಬ ಜನಗಳಿಗೆ ಕೆಲವೊಂದು ಸಂದೇಶಗಳು ಸಿಗೋ ಒಂದು ಪುಣ್ಯ ಕೂಡ ನಿಮ್ಗೆ ದೊರೆಯುತ್ತೆ ಅಂತ ಹೇಳ್ತಾ ಈ ನನ್ನ ಒಂದು ಸಣ್ಣ ಒಂದು ವಿಡಿಯೋನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.